ಮುದ್ದು ರಾಮನ ಒಲವು ಎಂಟನೆಯ ಅವತಾರ, ಮೂರನೆಯ ಪ್ರಕರಣ. ನಿನ್ನೆ ಮುಗಿಸಿಬಿಟ್ಟೆ ನಾನು, ಎರಡು ಸ ದಿವಸ ಮಾಡ್ತೇನೆ ಅಂತ ಹೇಳಿದ್ನಲ್ಲ, ನಿನ್ನೆ ಮುಗಿಸಿಬಿಟ್ಟೇನೆ. ಇವತ್ತು ಮೂರನೇ ಪ್ರಕರಣ ತಗೊಂಡೇನೆ. ಇದೂ ಸಹ ಕಾಲ ಕುರಿತು. ಶಿರೋನಾಮೆ ಪರುಷ ಮಣಿಯೋ ಕಾಲ, ಪರುಷ ಮಣಿಯೋ ಕಾಲ. ಇದರಲ್ಲಿ ನೂರ ಹದಿನೇಳು ಚೌಪತಿಗಳಿವೆ. ಆ ಎರಡನೇ ಪ್ರಕರಣದಲ್ಲಿ ನೂರ ಮೂವತ್ತೈದು ಚೌಪದಿಗಳಿವೆ. ಅದು ಕಾಲ ಶಬ್ದವನ್ನೇ ಕುರಿತು. ಈ ಕಾಲ ಸಮತಾವಾದಿ ಅಂತಿತ್ತದು, ಇಲ್ಲೇ ಪರುಷ ಮಣಿಯೋ ಕಾಲ ಅಂಡ್ ಎರಡೂ ಸೇರಿ ಎರಡು ನೂರ ಐವತ್ತೆರಡು ಚೌಪದಿಗಳನ್ನು ಶಿವಪ್ಪನವರು ಈ ಕಾಲ ಕುರಿತು ಅದ್ಭುತವಾದ ಚಿಂತನೆಯನ್ನು ಮಾಡಿ ಈ ಚೌಪದಿಗಳನ್ನು ರಚಿಸಿದ್ದಾರೆ. ಕೇವಲ ಎರಡು ಅರ್ಥ ನಾವು ತೊಗೊಂಬುದು, ಸಮಯ, ಮರಣ. ಕಾಲ ಅಂದ್ರೇನು? ಸಮಯ, ಮರಣ. ಈಗ ಇಲ್ಲಿ ಈ ಇವತ್ತಿನ ಈ ಮೂರನೆಯ ಪ್ರಕರಣ ಪರುಷ ಮಣಿಯೋ ಕಾಲ. ಏನು ಹಿಂಗಂದ್ರೆ, ಪರುಷ ಮಣಿ ಅಂದ್ರೆ ಅದೊಂದು ಮಣಿ, ಅದನ್ನು ಯಾವುದಾದರೂ ಒಂದು ಲೋಹಕ್ಕೆ ಟಚ್ ಮಾಡಿದರೆ, ಅದನ್ನು ಸಂಪರ್ಕಿಸಿದರೆ ಅದು ಬಂಗಾರ ಆಗಿಬಿಡ್ತದೆ ಅಂಥೇಳಿ ಒಂದು ಕಲ್ಪನೆ ಬಹಳ ವರ್ಷದಿಂದ ಅದ. ಅದನ್ನು ಹುಡುಕಾಡಲಿಕ್ಕೆ, ಅದನ್ನು ಅದನ್ನು ಹಿಡಿಲಿಕ್ಕೆ ತಪಸ್ಸು ಮಾಡಿದಂಥವ್ರು, ತಮ್ಮ ಜೀವನವನ್ನೇ ತೆತ್ತವರು ಸಾಕಷ್ಟು ಜನ ಇದ್ದಾರೆ. ಆದರೆ ಸಿಕ್ತೋ ಬಿಡ್ತೋ ಅದು ಗೊತ್ತಿಲ್ಲ. ಈಗ ಈ ಪರುಷಮಣಿಯೇ ಕಾಲ ಸಮಯ ಕುರಿತು ಹೇಳಿದ್ದು ಪರ್ಫೆಕ್ಟ್. ಅಂದರೆ ಕಾಲ ಬಹಳ ಮಹತ್ವದ ಸಮ ಸಮಯ ಹಾಳು ಮಾಡಬೇಡ್ರಿ, ಸರಿಯಾಗಿ ಸದುಪಯೋಗ ಪಡಿಸ್ರಿ, ಅದನ್ನೇ ಬಂಗಾರವಂತ ತಿಳ್ಕೊಡ್ರಿ ಅಂತ ನಾವು ಪರುಷಮಣಿ ಟಚ್ ಮಾಡ್ಬೇಕಾಕ ಆ ಸಮಯಕ್ಕೆ. ಅದು ಮ ಅದು ಬರೋಬ್ಬರಿ ಆಯಿತು. ಇನ್ನು ಈ ಮರಣಕ್ಕೆ ಹೆಂಗಪ್ಪ ಇದು ಪರುಷಮಣಿಯ ಕಾಲ? ನನಗೆ ಆಶ್ಚರ್ಯ ಅನ್ನಿಸ್ತದೆ ಯಾವ ರೀತಿ ಶಿವಪ್ಪನವ್ರು, ಶ್ರೀ ಶಿವಪ್ಪನವರು ಇದನ್ನು ಬಳಸಿದ್ದಾರೆ ಇಲ್ಲಿ. ಯಾಕಂತಂದ್ರೆ ಈ ಈ ಚೌಪದಿಗಳಲ್ಲಿ ಸಾವನ್ನು ಕುರಿತು ಇವೆ, ಇನ್ನು ಆ ಸಮಯದ ಉಪಯೋಗವನ್ನು ಕುರಿತು, ಸಮಯ ಯಾವ ರೀತಿ ಉಪಯೋಗಿಸ್ಬೇಕು ಕುರಿತು ಇವೆ. ಹೀಗಾಗಿ ಹೇ ಹೆಂಗಪ್ಪ ಇದನ್ನು ಅಂತಂದ್ರೆ ಏನಾಗ್ತದೆ ಅಂತಂದ್ರೆ, ಇದು ಯಾರ ಅಧೀನದಲ್ಲಿಯೂ ಮರಣ ಅಂಬೋದಿಲ್ಲ. ಆ ಪರುಷಮಣಿ ಅನ್ನೋದು ಯಾರ ಅಧೀನದಾಗೂ ಸಿಗ್ತದಿಲ್ಲ, ಸಹಜವಾಗಿ ಸಿಗುವುದಿಲ್ಲ. ಆದ ಕಾರಣ ಆ ಕಾಲ ಅನ್ನೋದು ತನ್ನಷ್ಟಕ್ಕೆ ತಾನೇ ಕೆಲಸವನ್ನು ಮಾಡ್ತದೆ. ಒಂದು ಅದು ಅದು ಬಂದಾಗ ಬರ್ತದ, ಹೊಡಿತದ. ಯಾವ ದೃಷ್ಟಿಯಿಂದ? ಮರಣದ ದೃಷ್ಟಿಯಿಂದ. ಇನ್ನು ಸಮಯದ ದೃಷ್ಟಿಯಿಂದ ಅದು ಬಂಗಾರ ಅದು ಕಾಲ ಅಂದ್ರೆ ಸಮಯ ಅಂದ್ರೆ ಬಂಗಾರ, ಅದನ್ನು ಹೇಗೆ ಉಪಯೋಗಿಸ್ಬೇಕು ಅಂಥೇಳಿ. ಆ ಸಂಸ್ಕೃತದ ಅದ್ಭುತವಾದ ಶ್ಲೋಕ ಅನಾಯಾಸೇನ ಮರಣಂ ವಿನಾ ದೈನ್ಯೇನ ಜೀವಿತಂ ಅಂತಿದೆಯಲ್ಲ, ಅದ್ಭುತವಾದಂಥ ಶ್ಲೋಕ. ಅದನ್ನು ಬಹುಶಃ ಅದನ್ನೂ ಒಂದಿಷ್ಟು ನಮ್ಮ ತಮ್ಮ ಬುದ್ಧ ತಮ್ಮ ಇದರಲ್ಲಿ ಇಟ್ಟುಕೊಂಡು, ಲಕ್ಷ್ಯದಲ್ಲಿ ಇಟ್ಟುಕೊಂಡು ಈ ಚೌಪದಿಗಳನ್ನು ರಚಿಸಿದಂಗೆ ಕಾಣಿಸ್ತದೆ. ಯಾಕಂದರೆ ಮ್ಯಾಲೆ ಸಮಯ ಹೇಗೆ ಸದುಪಯೋಗ ಪಡುತ್ತೆ ಹೇಳಂಥ ಚೌಪದಿವೆ, ಅದರ ಕೆಳಗನ ಅದು ಮರಣ ಕುರಿತು ಚೌಪದಿಗಳು ಉಂಟು. ಈಗ ನಾನು ಓದಿದಾಗ ಅರ್ಥ ಆಗುತ್ತೆ, ಇದು ಪರುಷ ಮಣಿಯೋ ಕಾಲ. ನೆನೆದೊಡನೆ ಮೂಡುವುದೇ ಬಾನ ಕಾಮನಬಿಲ್ಲು. ನೀವು ಬೇಕಾದ ಕಾಮನ್ ಬಿಲ್ ಮೂಡ್ತಾನಿಲ್ಲ. ಮೂರ್ತಿ ರೂಪವನ್ನು ತಳೆಯುವುದೇ ಕಲ್ಲೆಲ್ಲ, ಪ್ರತಿಭೆ ಹೊರಸೂಸುವುದೇ ಕಂಡ ಕಂಡಲ್ಲೆಲ್ಲ, ಪರುಷಮಣಿಯೋ ಕಾಲ ಮುದ್ದು ರಾಮ. ಅದು ಎಲ್ಲದ ಗೊತ್ತಿಲ್ಲ, ಅದ ಅಂತ ಹೇಳ್ತಾರೆ ಇಷ್ಟ. ಕಾಲ ಜೊತೆ ಜೊತೆ ಸಾಗಿ ನಕ್ಕು ನಲಿದವರುಂಟು, ಸೆಣಸಿ ಮೇಲೆದ್ದವರು ಇಲ್ಲ ಈ ತನಕ. ಅರಿತು ಈ ಸತ್ಯವನು ಆದರಿಸು ಕಾಲವನು, ದಿನಪ ಕಾಲದ ಬಿಂಬ ಮುದ್ದು ರಾಮ. ಸೂರ್ಯ ಕಾಲ ಕೂಡದ ಹೊರತು ಒಳಿತು ಸುಳಿಯದು ಬರೆಗೆ. ಒಳ್ಳೆ ಟೈಮ್ ಬರ್ತದ ಬರ್ತದ ಬರ್ತದ. ಯಾರ ಮನ ಯಾವ ದಿನ ಹಂಸವಾಗುವುದೋ, ಕಾಲನಲೆ ಗಟ್ಟೀರೆ ಬಾಳನ ವಿನಯ ಅಂದ, ಸಮಯದಲ್ಲಿ ಜೊತೆ ಚಲಿಸೋ ಮುದ್ದು ರಮ. ಭೀಮಕಾಯನೆ ಇರಲಿ, ವಿಶ್ವ ಸುಂದರಿ ಇರಲಿ, ಮುಖ್ಯಮಂತ್ರಿಯೇ ಇರಲಿ, ನಾಡಕವಿ ಇರಲಿ, ಸಾವಿನೆದುರಲಿ ಎಲ್ಲ ಮಾಲೆ ಹಾಕಿದ ಮೇಕೆ. ಓಹೋ, ಕಾಲನ ಕಬಲು ಚೂಪು ಮುದ್ದು ರಮನ್. ಮೊದಲೆರಡು ವಾರದಲ್ಲಿ ಕಳೆಗಂದುವನು ಚಂದ್ರ, ಬೆಳದಿಂಗಳಿನ ಬೆರಗು ಮುಂದೆರಡು ವಾರ. ಮನುಜ ಜೀವಿಗಳೇನು ಹೊರತೆ ಏರುತು ಗತಿಗೆ, ಕಾಲಚಕ್ರವೇ ಎಂತು ಮುದ್ದು ರಮನ್. ಯಾರ ಕಾದಿದೆ ಕಾಲ ಈ ತನಕ ತಲೆಬಾಗಿ, ಕೊಚ್ಚಿ ಹೋದವರೆಷ್ಟು ಆಲಹರಿಯಲ್ಲಿ, ಮುಂದೆ ಚಲಿಸದೆ ಎಂದು ಹಿಂದೆ ಹೋಗಿದೆ ಯಾ ಕಾಲ. ಸಮಯವಂದರೆ ಶಿಸ್ತು ಮುದ್ದು ರಾಮ. ಎಮ್ಮೆಯಲ್ಲೋ ಏನು ಬರುವುದಂತೂ ಸತ್ಯ, ಬಂದವನೇ ಎಸೆಯುವನು ಕುಣಿಕೆ ನಿನ್ನತ್ರ.
ನೇಣುಗೊಂಬೆಗೆ ಕೊರಳು ಸಿಕ್ಕು ವಿಲಿ ವಿಲಿ ಆಗ ಕಾಲ ಅತಿ ನಿರ್ದಯನು ಮುದ್ದು ರಾಮ. ಭವಿತವ್ಯದರಿವಿಲ್ಲ ಈ ಲೋಕಚರ್ಯೆಯಲ್ಲಿ ಮರುಗಳಿಗೆ ನಮಗೆ ಏನಾಗುವುದೋ ಏನೋ. ಎಣಿಕೆ ತಲೆ ಕೆಳಗಾಗಿ ತಪ್ಪು ಲೆಕ್ಕಾಚಾರ ಕಾಲ ನಿಶ್ಚಯ ಕೊನೆಯ ಮುದ್ದು ರಾಮ. ಕಾಲ ನಿಯಮಿತವಾಗಿ ಸರಿಯುವುದನಂತತೆಗೆ ಕಡಲ ತೀರದಿ ನಗುತ ನೀನು ನಡೆವಂತೆ. ಮುಂದೆ ಹೋದುದು ಮತ್ತೆ ಹಿಂದೆ ತಿರುಗದು ನೋಡ ಕಾಲಗತಿ ವಿಸ್ಮಯವ ಮುದ್ದು ರಾಮ. ಹರಿವ ತರೆ ನಗುವ ಅಲೆ ಬಿರಿವ ನನೆ ಉಲಿವ ದನಿ ಒಂದೊಂದು ಸಂಕೇತ ಕಾಲವೈಭವಕ್ಕೆ. ಎಲ್ಲೆಲ್ಲೂ ತಾನಿದ್ದು ತೋರಗೊಡದೋ ಕಾಲ ಸಮಯ ಗೂಢತೆ ಶಿಶುವ ಮುದ್ದು ರಾಮ. ನೀನಿದ್ದೆ ಹೋದಾಗ ಕಾಲ ಸರಿಯುವುದು ಮುಂದೆ. ಏ ಮಲ್ಕೊಂಡೆ ಬಿಡು, ಏನು ಇನ್ನೇನು ಟೈಮ್ ಅಲ್ಲೇ ಇರ್ತದಂತಿಲ್ಲ. ನಿದ್ದೆ ಹೋದಾಗನೂ ಕಾಲ ಮುಂದೆ ಹೋಗ್ತಾ ಇರ್ತದೆ ಸಮಯ. ಕಾಲ ನಿಲ್ಲುವುದೇ ನೀನು ಎಚ್ಚರಿರುವಾಗ ನಗು ನಗುತ ಸಾಗುವುದು ಅನವರತ ಈ ಕಾಲ. ಹಿಂದೆ ಬೀಳದೋ ಕಾಲ ಮುದ್ದು ರಾಮ. ಇಲ್ಲಿ ಸಮಯ. ಕಾಲ ಮಾತೃಕೆಯಲ್ಲಿ ಸ್ಥಗಿತವೆಂಬುದೇ ಇಲ್ಲ, ನೂಕು ನುಗ್ಗುಲ ಯಾವ ತುರಾತುರಿಯಿಲ್ಲ. ಯೋಗ ಚಿತ್ತದ ಬೆಳಕು ಕಾಲ ನೊಡಲ ನೊಡಲಿನಲಿ ಚಿರಂಜೀವಿಯೋ ಕಾಲ ಮುದ್ದು ರಾಮ. ಬಂದವರು ಮರೆಯಾಗಿ ಬರುವರಿನ್ನಾರೋ ಇತ್ತ, ಬಂದು ಹೋಗುವ ಪಾಡು ಸಹಜ ಜಗದಲ್ಲಿ. ಕಂಡಂತೆ ಜೊತೆಗಿದ್ದು ಗುಳ್ಳೆ ರೂಪವು ಮಾಯೆ, ಕಾಲ ಲೀಲೆಯ ಲೀಲೆ ಮುದ್ದು ರಾಮ. ಸುಳ್ಳು ಜಾತಕ ಬರೆದು ಭೀತಿ ಪಿಚ್ಚ ಚಿತ್ರವ ರಚಿಸಿ ಮಂಕು ಬೂದಿಯ ನೆರಚಿ ಗಳಿಸಿ ಬಂತೇನು. ಮರೆಮಾಚಲಾಗುವುದೇ ಹೋಮಕುಂಡದಿ ದಿಟವ ಕಾಲ ಅಪೋಷಣವೋ ಮುದ್ದು ರಾಮ. ನುಗ್ಗಿ ಬಿಡ್ತದ. ಆಗ ಬಾ ಈಗ ಬಾ ಎಂದು ನೀ ಕರೆದಾಗ ಬರುವನೇ ಜವರಾಯ ಮೊಣಕಾಲ ನೂರಿ. ಅವೇನು ಅಷ್ಟಂತ ಆಳಂತ ತಿಳ್ಕೊಂಡು ಏನಿಂದು. ಶಿಸ್ತುಬದ್ಧತೆಯಲ್ಲಿ ಧೀರನೆಂದರೆ ಕಾಲ, ಕಾಲ ನಿನ್ನಾಳಲ್ಲ ಮುದ್ದು ರಾಮ.
ನೂರು ಶ್ರೀ ಶ್ರೀಮಾಲೆ ಹೆಣೆದ ಅಂಟಿಸಿದರೇನು, ಶವದ ಪಟ್ಟಿಗೆಯಿಂದ ಜೀವ ಇಣುಕುವುದೇ. ಕಾಲ ಕಮ್ಮಟದಲ್ಲಿ ಎಲ್ಲ ಲೋಹಗಳೊಂದೇ, ಕಾಲದಾಸನೆ ಶ್ರೀಗೆ ಮುದ್ದು ರಾಮ, ಕಾಲದಾಸನೆ ಶ್ರೀಗೆ ಮುದ್ದು ರಾಮ. ಹೀಗೆ ಕಾಲವನ್ನು ಸಮಯ, ಸಮಯ ಅಂದ್ರೆ ಈಗ ಒಂದು ಮಿನಿಟ್ ಆತು, ಎರಡು ಮಿನಿಟ್ ಆತು, ತಾಸು ಆತು, ದಿವಸ ದಿವಸ ಆತು, ವರ್ಷ ಆತು, ಹೀಗೆ ಕಾಲ ಇದು. ಅದರಂತೆ ಸಾವು, ಇವೆರಡು ಅರ್ಥದಲ್ಲಿರುವಂಥ ಅಪೂರ್ವವಾದ ಚೌಪತಿಗಳನ್ನು ಇಲ್ಲಿ ಬರೆದಿರಿಸಿದ್ದಾರೆ. ಅವು ಪ್ರತಿಯೊಂದು ಚಿಂತನೆಗೆ ಅತ್ಯದ್ಭುತವಾದ ಯೋಗ್ಯ ಚಿಂತನೆಗೆ ಯೋಗ್ಯವಾದಂಥ ಚೌಪತಿಗಳು. ಮತ್ತೆ ನಾಳೆ ಮುಂದೆ ಮುಂದುವರಿಯುತ್ತೆ. ನಮಸ್ಕಾರ.